ಇದ್ದಾರೆ ಕುಡಿಯೋ ನೀರಿನಲ್ಲಿ. ನಾನು ಬಹಳ ಸ್ಪಷ್ಟವಾಗಿ ಅಡ್ಮಿನಿಸ್ಟ್ರೇಟರ್ಗೆ ಮತ್ತು ಬೆಂಗಳೂರಿನ ಕಮಿಷನರ್ಗೆ ಹೇಳಿದ್ದೀನಿ. ಡಿ.ಕೆ. ಶಿವಕುಮಾರ್ ಕೂಡ ಎರಡು ಮೂರು ಮೀಟಿಂಗ್ಗಳು ಮಾಡಿ ಹೇಳಿದ್ದಾರೆ, ಯಾವ ಕಾರಣಕ್ಕೂ ಕುಡಿಯೋ ನೀರಿಗೆ ತೊಂದರೆ ಆಗಬಾರ್ದು. ಯಾವ ಕಾರಣಕ್ಕೂ ಕೂಡ ಎಷ್ಟೇ ದುಡ್ಡು ಖರ್ಚಾದರೂ ಕೂಡ ಅದು ಟ್ಯಾಂಕರ್ ಮೂಲಕ ಕೊಡ್ಬೋದು, ಹೊಸ ಬೋರ್ವೆಲ್ಗಳು ತೋಡಿಸ್ಕೊಡ್ಬೋದು ಅಥವಾ ಕಾವೇರಿ ನೀರನ್ನು ಕೊಡ್ತಕ್ಕಂಥದ್ದು ಇರ್ಬೋದು. ಈ ಮೂಲಕ ನೀರನ್ನು ಒದಗಿಸ್ಕೊಡ್ತೀವಿ ಇದ್ದಾರೆ ಕುಡಿಯೋ ನೀರಿನಲ್ಲಿ. ನಾನು ಬಹಳ ಸ್ಪಷ್ಟವಾಗಿ ಅಡ್ಮಿನಿಸ್ಟ್ರೇಟರ್ಗೆ ಮತ್ತು ಬೆಂಗಳೂರಿನ ಕಮಿಷನರ್ಗೆ ಹೇಳಿದ್ದೀನಿ. ಡಿ.ಕೆ. ಶಿವಕುಮಾರ್ ಕೂಡ ಎರಡು ಮೂರು ಮೀಟಿಂಗ್ಗಳು ಮಾಡಿ ಹೇಳಿದ್ದಾರೆ, ಯಾವ ಕಾರಣಕ್ಕೂ ಕುಡಿಯೋ ನೀರಿಗೆ ತೊಂದರೆ ಆಗಬಾರ್ದು. ಯಾವ ಕಾರಣಕ್ಕೂ ಕೂಡ ಎಷ್ಟೇ ದುಡ್ಡು ಖರ್ಚಾದರೂ ಕೂಡ ಅದು ಟ್ಯಾಂಕರ್ ಮೂಲಕ ಕೊಡ್ಬೋದು, ಹೊಸ ಬೋರ್ವೆಲ್ಗಳು ತೋಡಿಸ್ಕೊಡ್ಬೋದು ಅಥವಾ ಕಾವೇರಿ ನೀರನ್ನು ಕೊಡ್ತಕ್ಕಂಥದ್ದು ಇರ್ಬೋದು. ಈ ಮೂಲಕ ನೀರನ್ನು ಒದಗಿಸ್ಕೊಡ್ತೀವಿ.